ಆರುತ್ತಲೇ ಇಲ್ಲ BJP ಬಂಡಾಯದ ಬೆಂಕಿ. ದೋಸ್ತಿ ಗಾಯಕ್ಕಿದ್ಯಾ ಆ ಹೈ ಲೆವೆಲ್ ಮದ್ದು? ಕೈ ಫ್ಯಾಮಿಲಿ ಪ್ಯಾಕ್ ಕಾದಿದ್ಯಾ ಕಮಲಕ್ಕೆ ಶಾಕ್? ಇದೇ ಇವತ್ತಿನ burning story ರೆಬಲ್ ತಲೆ ಚಿಟ್ಟು. ನಾನು ನಾಗೇಂದ್ರ ಬಾಬು. ಹಾವೇರಿಯಲ್ಲಿ ಪುತ್ರನಿಗೆ ಟಿಕೆಟ್ ಸಿಗದ ಕಾರಣ ಶಿವಮೊಗ್ಗದಲ್ಲಿ ರೆಬಲ್ ಸಾರಿದ್ದಾರೆ ಈಶ್ವರಪ್ಪ. ಎಷ್ಟಕ್ಕೆ ಸುಮ್ಮನಾಗ್ತಿಲ್ಲ ಈಶ್ವರಪ್ಪ. yediyurappa ವಿರೋಧಿಗಳನ್ನ, ಟಿಕೆಟ್ ವಂಚಿತರನ್ನೆಲ್ಲ ಕಲೆ ಹಾಕುತ್ತಿರುವ ಈಶ್ವರಪ್ಪ ಓಂ ಥರ ಆಗತೊಡಗಿದ್ದು ಬಂಡಾಯಗಾರರ ಲೀಡರ್. ಇಲ್ಲಿ ವಿಜೇಂದ್ರ ಇನ್ನಾರು ತಿಂಗಳಲ್ಲಿ ರಾಜೀನಾಮೆ ಕೊಡೋ ಸ್ಥಿತಿ ಎದುರಾಗಲಿದೆ ಅಂತ ಭವಿಷ್ಯ ನುಡಿದಿದ್ದೇ ತಡ ಕೆರಳಿ ಕೆಂಡವಾಗಿದ್ದಾರೆ ಮಾಜಿ ಸಿಎಂ bs yediyurappa.
ತಣ್ಣಗಾಗ್ತಾನೆ ಇಲ್ಲವಲ್ಲ BJP ಬಂಡಾಯ. ಎಲೆಕ್ಷನ್ ಅನೌನ್ಸ್ ಆದರೂ ತಪ್ತಿಲ್ಲ ತಾಪತ್ರಯ. ಇತ್ತ ಪಕ್ಷದಲ್ಲಿ ಬೆಂಕಿ, ಅತ್ತ ತೆನೆ ತಪರಾಕಿ. ತೇಪೆ ಹಚ್ಚೋದ್ರಲ್ಲೇ ಸುಸ್ತಾಯ್ತೆ ಕಮಲ ಪಡೆ. ಇತ್ತ ಪುಲಿ ಅತ್ತ ದರಿ ಆಯ್ತೆ BJP ಸ್ಥಿತಿ. ಎಷ್ಟೇ ಸರ್ಕಸ್ ನಡೆಸಿದ್ರೂ ತಣ್ಣಗಾಗ್ತಾನೆ ಇಲ್ಲ ಬಿಜೆಪಿಯ ಜ್ವಾಲಾಗ್ನಿ. ಫಸ್ಟ್ ಲಿಸ್ಟ್ನಲ್ಲಿ ಇಪ್ಪತ್ತು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದ್ದೇ ಬಂತು ಬಿಜೆಪಿಯಲ್ಲಿ ಸ್ಫೋಟಗೊಂಡಿದ್ದು ಬಂಡಾಯದ ಬಾಂಬ್. ಒಂದೋ ಎರಡೋ ಏನೋ ಸೈಲೆಂಟ್ ಮಾಡೋಣ ಅಂದರೆ ಇಪ್ಪತ್ತರಲ್ಲಿ ಮಿನಿಮಮ್ ಐದಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಧಗಧಗ ಅಂತಿದೆ ರೆಬೆಲಿಯನ್. ಅದರಲ್ಲೂ ಬಿಜೆಪಿಗೆ, ಅದರಲ್ಲೂ B S Yediyurappa, B Y ವಿಜಯೇಂದ್ರಗೆ ಅತಿ ಹೆಚ್ಚು ತಲೆಬಿಸಿ ಆಗಿರೋದು ks eshwarappa ಎದ್ದಿರೋ ಬಂಡಾಯದ ಬಗ್ಗೆ. ಹಾವೇರಿ ಕ್ಷೇತ್ರದಲ್ಲಿ ಪುತ್ರ ಕಾಂತೇಶ್ಗೆ ಟಿಕೆಟ್ ಮಿಸ್ ಆಗಿದ್ದೆ ತಡ ಬೆಂಕಿ ಕಾರ್ತಿರೋ ks eshwarappa ಇಲ್ಲಿ ಅನುಸರಿಸ ಹೊರಟಿದ್ದು ನನ್ನ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನಿಮ್ಮ ಎರಡೂ ಕಣ್ಣು ಹೋಗ್ಲಿ ಎಂಬ ಫಾರ್ಮುಲಾ. ಯಾಕಂದ್ರೆ ಇಲ್ಲಿ ಈಶ್ವರಪ್ಪ ಮಗನಿಗೆ ಹಾವೇರಿಯಲ್ಲಿ ಟಿಕೆಟ್ ತಪ್ಪಿದ್ರೂ ಅಲ್ಲಿ ಗಮನ ಹರಿಸಿಲ್ಲ. ಬದಲಾಗಿ ಇಲ್ಲಿ ಈಶ್ವರಪ್ಪ ಡೈನಮೈಟ್ ಇಡೋಕೆ ಪ್ಲಾನ್ ಮಾಡಿದ್ದು ಶಿವಮೊಗ್ಗದಲ್ಲಿ. bs yediyurappa ಪುತ್ರ ಬಿವೈ ರಾಘವೇಂದ್ರ ವಿರುದ್ಧ ಬಂಡಾಯ ಸ್ಪರ್ಧೆಗೆ ಈಶ್ವರಪ್ಪ ಡಿಸೈಡ್ ಮಾಡಿದ್ದು ಯಡಿಯೂರಪ್ಪಗೆ ತಲೆನೋವು ತಂದಿದೆ. ಇಲ್ಲಿ ಕಳೆದ ನಾಲ್ಕೈದು ದಿನಗಳಿಂದಲೂ ಬೆಂಕಿಯುಂಡೆ ಎಸೀತಾ ಬಂದಿರೋ ಈಶ್ವರಪ್ಪ ಈಗ ತಮ್ಮ ಬಾಣವನ್ನ ವಿಜಯೇಂದ್ರ ಕಡೆಗೆ ತಿರುಗಿಸಿದ್ದಾರೆ. ಅದರಲ್ಲೂ ಇನ್ನಾರು ತಿಂಗಳಲ್ಲಿ ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಕುರ್ಚಿ ಬೀಳಲಿದೆ ಅಂತಾನೆ ಕಿಡಿಕಾರಿದ್ದಾರೆ.
ನನ್ನ ಅಪೇಕ್ಷೆ, ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಅಪೇಕ್ಷೆ, ಒಂದು ಕುಟುಂಬದ ಕೈಯಲ್ಲಿ ಈ ಪಕ್ಷ ಸಿಕ್ಕಿದೆ, ಒಂದು ರೀತಿಯ ಸರ್ವಾಧಿಕಾರಿ ರೂಪದಲ್ಲಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇದು ಪರಿವರ್ತನೆ ಆಗಬೇಕು ಅನ್ನಂತ ಎಲ್ರದ್ದು ಅಪೇ ಅಪೇಕ್ಷೆ ಇದೆ. ಅದೇ ನಂದು ಅಪೇಕ್ಷೆ ಇದೆ. ಈ ಚುನಾವಣೆ ಮುಗೀತಿದ್ದಂಗೆ ನನಗೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರಿವರ್ತನೆ ಆಗಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಟ್ಟಿಗೆ ಅಭಿಪ್ರಾಯಗಳನ್ನ ಹೇಳಿ ರಾಜ್ಯದ ವಿಧಾನಸಭೆನ ಬಿ ಜೆ ಪಿ ನಾವು ಹಿಡಿತೀವಿ ಅನ್ನೋ ವಿಶ್ವಾಸ ನನಗಿದೆ. ರಾಜ್ಯದ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ ಅನ್ನೋಂಥ ಅಂಶವೂ ಕೂಡ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾದೆ. ಈ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಅವ್ರು ಬದಲಾವಣೆ ಆಗೋದು ಬಿಡೋದು ಕೇಂದ್ರದವ್ರು ತೀರ್ಮಾನ ಮಾಡಬೇಕು. ಯಾಕೆಂತಂದರೆ ಆರು ತಿಂಗಳು ತನಕನೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇಟ್ಕೊಂಡು ಬಲವಂತ ಮಾಡಿ yediyurappa ನವರು ತನ್ನ ಮಗನ್ನೇ ತಂದು ಮಾಡಿಕೊಂಡ್ರಲ್ಲ, ಇದು ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರು ನೋವಿದೆ. ಕೆಲಸ ಮಾಡಿದಂಥ ಯತ್ನಾಳ್ ಮಾಡಲಿಲ್ಲ ರಾಜ್ಯಾಧ್ಯಕ್ಷರು, ಬಹಳ ಪ್ರಯತ್ನ ಮಾಡ್ತಾ ಇದ್ದಂಥ ಸಿ ಟಿ ರವಿ ರಾಜ್ಯಾಧ್ಯಕ್ಷರು ಅವ್ರಿಗೆ ಮಾಡಲಿಲ್ಲ. ಅದೇ ರೀತಿ ನಾನು ಹೇಳ್ಕೊಂಡೆ, ನನ್ನ ಚುನಾವಣಾ ಚಟುವಟಿಕೆಗಳಲ್ಲಿ ನೀ ಸ್ಪರ್ಧೆ ಮಾಡಬಾರ್ದು ಅಂತ ಲೆಟ್ರ್ ಬಿಟ್ಟು ಬಿಸಾಕಿದ ನಂತರ ನಾನು ಸಂಘಟನೆ ಕೆಲಸ ಕೊಡಿ ಅಂತಾನೆ ಬಾಯ್ ಬಿಟ್ಟು ನಾನು ಕೇಳಿದ್ದೆ. ಯಾವ ಗವರ್ನರು ಬೇಡ ಅಂತ ನಾನು ಹೇಳಿದ್ದೆ. ಈಗ ನನಗಾರು ಕೊಡ್ಬೋದು ಇತ್ತು ಒಬ್ಬ ಹಿಂದುಳಿದವರ್ಗದವರು ಅಂತ. ಸಿ ಲಿಂಗಾಯತರ ಸಿ ಟಿ ರವಿ ಕೊಡು, ಒಕ್ಕಲಿಗರ ಸಿ ಟಿ ರವಿ ಕೊಡ್ಬೋದಿತ್ತು, ಲಿಂಗಾಯತರ ಯತ್ನಾಳಿ ಕೊಡ್ಬೋದಿತ್ತು, ಬ್ಯಾಕ್ವರ್ಡ್ ಬೇಕಾ ನನಗೆ ಕೊಡ್ಬೋದಿತ್ತು. ಎಲ್ಲ ಬಿಟ್ಟರು, ಅವ್ರ ಮಗನ್ನೇ ಮಾಡಿಸ್ಕೊಂಡು ಹಠ ಮಾಡಿ ಮಾಡಿಸ್ಕೊಂಡು ಬಂದಿದ್ದಾರೆ. ಅವ್ರ ನಡವಳಿಕೆಯೂ ಕೂಡ ರಾಜ್ಯ ಅಧ್ಯಕ್ಷ ಆಗ್ತಿದ್ದಾರೆ. ರಾಜ್ಯ ಪದಾಧಿಕಾರಿಗಳು ಮಾಡೋಂಥ ಸಂದರ್ಭದಲ್ಲಿ ಯಾವ ರಾಜ್ಯದ ನಾಯಕನೂ ಕೇಳ್ದೇನೆ ಪದಾಧಿಕಾರಿಗಳು ಘೋಷಣೆ ಮಾಡಿದ್ರು. ಅದು ಒಂದು ಮೀ ಕೋರ್ ಕಮಿಟಿ ಕರೆದಾಗ ಎಲ್ಲರೂ ಪ್ರಶ್ನೆನೂ ಮಾಡಿದ್ರು, ಹಿಂಗೆ ಯಾಕೆ ಮಾಡಿದ್ರಿ ಅಂತ. ತಪ್ಪಾಯಿತು ಅಂದರು. ಇಂಥ ತಪ್ಪುಗಳಾಗೋದಕ್ಕೆ ಬಿಡಲ್ಲ, ಇವ್ರು ರಾಜೀನಾಮೆ ತಗೋ ನಾವು ತೊಗೊಂಡಂಥ ದಿನ ಹತ್ರ ಬರುತ್ತೆ.
ಹೀಗೆ ಒಂದು ಕಡೆ ದೊಡ್ಡ ಮಗ ಶಿವಮೊಗ್ಗ bjp ಅಭ್ಯರ್ಥಿ ಬಿವೈ ರಾಘವೇಂದ್ರ ವಿರುದ್ಧ ಸ್ಪರ್ಧೆ, ಮತ್ತೊಂದು ಕಡೆ ಎರಡನೇ ಪುತ್ರ bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಧ್ಯಕ್ಷ ಸ್ಥಾನದ ಮೇಲೂ ಕೆಂಗಣ್ಣು. ಹೀಗೆ ಎರಡೆರಡು ಕಡೆಯಿಂದ eshwarappa ಅಟ್ಯಾಕ್ ಮಾಡಿದ್ರು. ತಾಳ್ಮೆಯಿಂದ ಕಾಯೋ ತನಕ ಕಾಯ್ದ yediyurappaಗೆ ಸಹನೆ ಕಟ್ಟೆ ಒಡೆದಿದೆ. ಮಗನಿಗೆ ಹಾವೇರಿ ಟಿಕೆಟ್ ಸಿಗದ ಕಾರಣ ks eshwarappa ಬೇಜವಾಬ್ದಾರಿಯಾಗಿ ನಡೆದುಕೊಳ್ತಿದ್ದಾರೆ ಅಂತಾನೆ ತಿರುಗೇಟನ್ನು ಕೊಟ್ಟಿದ್ದಾರೆ ಬಿಎಸ್ವೈ. ಟಿಕೆಟ್ ತೀರ್ಮಾನ ಆಗಿದ್ದು bjp ಚುನಾವಣಾ ಸಮಿತಿಯಲ್ಲೇ ಹೊರತು ಇಲ್ಲಿ ತಮ್ಮ ಪಾತ್ರ ಇಲ್ಲ ಅಂತಾನೂ yediyurappa ಕ್ಲಾರಿಟಿ ಕೊಡೋ ಪ್ರಯತ್ನ ಮಾಡಿದ್ದಾರೆ.
ಅಣ್ಣ, ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ, ಜನ ಉತ್ತರ ಕೊಡ್ತಾರೆ. ವಿಜಯಣ್ಣ ಏನು ರಾಜ್ಯದ ಅಧ್ಯಕ್ಷರಾದ ಮೇಲೆ ಪಕ್ಷ ಯಾವ ರೀತಿ ರಾಜ್ಯದಲ್ಲಿ ಬೆಳೀತಾ ಇದೆ ಇದೆಲ್ಲವೂ ಗೊತ್ತಿರುವಂಥ ಸಂಗತಿ. ಈಶ್ವರಪ್ಪನವರು ಅವ್ರ ಮಗನಿಗೆ ಸೀಟ್ ಸಿಗಲಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಯಾವುದೇ ತೀರ್ಮಾನ ತಗೊಳ್ಳೋದಾದರೂ ಚುನಾವಣಾ ಸಮಿತಿಯಲ್ಲಿ ತಗೊಳ್ತಾರೆ. ಆ ತೀರ್ಮಾನ ಸರ್ವಸಮ್ಮತ ತೀರ್ಮಾನ ಆಗಿರುತ್ತೆ ಹೊರತು yediyurappa ವೈಯಕ್ತಿಕವಾಗಿ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಆದರೆ ಅನಗತ್ಯವಾಗಿ ಅವರು yediyurappa ನವ್ರು ನನ್ನ ಮಗನಿಗೆ ಸೀಟ್ ಕೊಡಿಸಿಲ್ಲ ಈ ಮಾತನ್ನು ಹೇಳ್ತಾ ಇದ್ದಾರೆ. ಬಹುಶಃ ಇನ್ನು ಎರಡು ಮೂರು ದಿವಸದಲ್ಲಿ ಅವರು ಅರ್ಥ ಮಾಡಿಕೊಂಡು ಸರಿ ಹೋಗ್ತಾರೆ ಅಂತ.
ಒಂದು ಕಡೆ eshwarappa ರಗಳೆಯಿಂದ ಹೈರಾಣಾದ yediyurappaಗೆ ಇನ್ನೊಂದು ಪ್ರಾಬ್ಲಮ್ ಎದುರಾಗಿದ್ದು ತುಮಕೂರಿನಲ್ಲಿ. ಇಲ್ಲಿ ವಿ ಸೋಮಣ್ಣಗೆ ಟಿಕೆಟ್ ಘೋಷಣೆಯಾದ ಬೆನ್ನಲ್ಲೇ ಇದರ ವಿರುದ್ಧ ಉರಿದು ಬಿದ್ದವರು ಮಾಜಿ ಸಚಿವ ಜೆ ಸಿ ಮಾಧುಸ್ವಾಮಿ. ಯಾವುದೇ ಕಾರಣಕ್ಕೂ ಹೊರಗಿನವರಿಗೆ ಟಿಕೆಟ್ ಕೊಟ್ಟ ನಡೆಯನ್ನ ಒಪ್ಪಲ್ಲ ಅಂತ ತೊಡೆ ತಟ್ಟಿ ನಿಂತಿದ್ದಾರೆ ಮಾಧುಸ್ವಾಮಿ. ಇವರನ್ನ ಕೂಲ್ ಮಾಡೋಕೆ ಮೂರ್ನಾಲ್ಕು ದಿನಗಳಿಂದ ಎಷ್ಟೇ ನೀರು ಎರಚಿದ್ರೂ ಮಾಧುಸ್ವಾಮಿ ಮಾತ್ರ ರಿಪೀಟ್ ಮಾಡ್ತಾನೆ ಇದ್ದಾರೆ ಅಸಮಾಧಾನದ ಕ್ಯಾಸೆಟ್.
ತುಮಕೂರು lok sabha ಚುನಾವಣೆಗೆ ಜೆ ಸಿ ಮಾಧುಸ್ವಾಮಿ ಅವರು ಕೂಡ ಪ್ರಬಲ ಆಕಾಂಕ್ಷಿ ಕೂಡ ಆಗಿದ್ರು. ಆದರೆ ಅವರಿಗೆ ಟಿಕೆಟ್ ಅನ್ನು ಕೂಡ ಕೈ ತಪ್ಪಿರೋದ್ರಿಂದ ಇನ್ನೊಂದು ಕಡೆ ಅಸಮಾಧಾನ ಕೂಡ ಗೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ನಮ್ಮ ಜೊತೆ ಮಾಜಿ ಸಚಿವರಂತ ಜೆ ಸಿ ಮಾಧುಸ್ವಾಮಿ ಅವರು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಈಗ ಟಿಕೆಟ್ ಕೂಡ ಕೈ ತಪ್ಪಿನ ಇಲ್ಲೊಂದು ಕಡೆ ನೀವು ಅಸಮಾಧಾನಗೊಂಡಿದ್ರ ಅಂತ ಕೇಳ್ಪಡ್ತಾ ಇದ್ವಿ, ಏನಂತೀರ ಸರ್?
ಅದನ್ನು ಫೈನಲ್ ಆಗಿ ಹೇಳಿದ್ದೀನಿ, ಸೋಮಣ್ಣ ಅಂತಲ್ಲ, ನಾನೆಲ್ಲೂ ಸೋಮಣ್ಣ ಅನ್ನೋ ಪದ ಬಳಸಲಿಲ್ಲ. ಹೊರಗಡೆ ಅವರು ಈ ಜಿಲ್ಲೆಯಲ್ಲಿ ಗೆಲ್ಲಲ್ಲ, ಸುಮ್ಮನೆ ಯಾಕೆ ನಮ್ಮ ಬಲಿ ಹಾಕ್ತೀರಿ, ಆಗಲ್ಲ, ನಾವು ಕೊಡಬೇಡಿ ಹೊರಗಡೆ ಅವ್ರಿಗೆ ಅಂತ ಹೇಳಿದ್ದೆ. ನಾನು ಈ ಮನಸ್ಥಿತಿನಲ್ಲೂ ಹಾಗೆ ಇದ್ದೀನಿ.
ಸರ್, ನಿಮ್ಮ ಒಂದು ಅಸಮಾಧಾನ ಇರುವಂಥದ್ದು ಆ yediyurappa ಅವ್ರ ಮೇಲೆ, ಇಲ್ಲ ಜಿ ಎಸ್ ಬಸವರಾಜ್ ಅವ್ರ ಮೇಲೆ, ಸೋಮಣ್ಣ ಅವ್ರ ಮೇಲೆ ಸರ್?
ನಾನು ನಂಬಿದ್ದಿದ್ದು ಸನ್ಮಾನ್ಯ yediyurappaನವ್ರ ಮೇಲೆ, ಸೋಮಣ್ಣ ಅವ್ರ ಮೇಲೆ, ಬಸವರಾಜ್ ಅವ್ರ ಮೇಲೆ ಅಸಮಾಧಾನ ಆಗಕ್ಕಾಗಲ್ಲ. ನಾನೇನು ಅವ್ರನ್ನ ಲೀಡ್ರು ಅಂತ ನಂಬಿರಲಿಲ್ಲ. ಅವ್ರು ಹೇಳೋದು ಕೇಳೋದ್ರಿಂದ ನನಗೆ ಪರಿಣಾಮ ಬೇಕಾಗಿರಲಿಲ್ಲ. ಎಲ್ಲ ಮಾಡಿದೆ, yediyurappaನವ್ರು ಯಾಕೆ ಹಿಂಗೆ ಮಾಡಿರು ಅಂತ ಅವ್ರ ಮೇಲೆ ಅಸಮಾಧಾನ ಆಗಿದೆ ಬಿಟ್ಟರೆ ಬೇರೆಯವ್ರ ಸುದ್ದಿ ಕಟ್ಕೊಂಡು ನಂಗೆ ಏನಾಗಬೇಕಾಗಿಲ್ಲ
ಈಗ yediyurappa ಅವ್ರ ಜೊತೆ ನೀವು ನಿಷ್ಠೆಯಿಂದ ಇದ್ದಿದ್ದಕ್ಕೆ ಸರ್ ಈ ರಾತ್ ಈ ರೀತಿಯಾಗಿ ಟಿಕೆಟ್ ಕೈ ತಪ್ಪಿದ್ದು ಅಂತ
ಅನ್ಸುತ್ತೆ ನನಗೆ. ಅವ್ರಿಗೆ ಯಾರು ನಿಷ್ಠಾವಂತರಿದ್ದಾರೆ, ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಅವ್ರನ್ನ ಯಾರನ್ನು ಬೇಕಾದ್ರೂ ಬಲಿ ಕೊಡ್ಬೋದು. ಯಾರು ನಮ್ಮ ಬೈಕೊಂಡ್ ತಿರ್ಗಾಡ್ತಾರೆ ಅವ್ರಿಗೆ ಸಮಾಧಾನ ಮಾಡಿಬಿಟ್ಟು ನಾವು ಮುಂದೆ ಯಾರ ಇಲ್ದಲೇ ಅಡ್ಡಿ ಆತಂಕಗಳಿಲ್ದಲೇ ಅಧಿಕಾರ ಮಾಡ್ಬೋದು ಅನ್ನೋ ಭಾವನೆ ಅವ್ರಿಗೆ ಬಂದಿದೇನೋ ಅಂತ ನನಗನ್ಸುತ್ತೆ.
ಅಂದ್ರೆ ಏನು ಸೋಮಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಎಲ್ಲೊಂದು ಕಡೆ ಬೈಕ್ ಅಂತ ತಿರುಗ್ತಾರೆ ಅಂತ ಒಂದು ಈ ಒಂದು ರೀತಿಯ ಕಾನ್ಸೆಪ್ಟ್ ಸರ್.
ಕಡೆ ಅದೇ ಸೋಮಣ್ಣಕ್ಕೆ ಬೈಕಂಡು ತಿರುಗಾಡಿದಕ್ಕೆ ಇವತ್ತು ಅವ್ರಿಗೆ ಕರೆದ್ಬಿಟ್ಟು ರಾಜ್ಯಸಭಾಗೆ ಪ್ರೊಜೆಕ್ಟ್ ಮಾಡಿರು, ಕರೆದ್ಬಿಟ್ಟು lok sabha ಪ್ರೊಜೆಕ್ಟ್ ಮಾಡಿರು. ಯತ್ನಾಳ್ ಸಾಹೇಬ್ರು ಬೇಕಂತ ತಿರ್ಗಾಡ್ತಿರೋದಕ್ಕೆ ಅವ್ರಿಗೆ ಬೆಳಗಾಂಗೆ ಹೋಗ್ರಿ ಅಂತವ್ರೆ. ನಾವು ಬೈದೇ ಇದ್ದಿದ್ದು ತಪ್ಪಾಯ್ತೇನೋ ಅಂತ ಅನ್ಸುತ್ತೆ.
ಈಗ ಕಾಂಗ್ರೆಸ್ ನಾಯಕರು ನಿಮ್ಮನ್ನು ಭೇಟಿ ಮಾಡಿದ್ದಾರೆ, ಮತ್ತೆ BJPಯವರು ಕೂಡ ನಿಮ್ಮನ್ನು ಉಳಿಸ್ಕೊಳ್ಳೋದಕ್ಕೆ ಬಂದು ಮಾತುಕತೆ ನಡೆಸಿರೋ ಅನ್ನೋ ಮಾತುಗಳು ಓಡಾಡ್ತಾ ಇರುವಂಥದ್ದು.
ಕಾಂಗ್ರೆಸ್ಸಲ್ಲಾಗಲಿ ಬಿ ಜೆ ಪಿಲಾಗಲಿ ಮುಂದೆ ನಮಗೆ ನೆಲೆ ತಂದು ಕೊಡುವಂಥ ಯಾವುದೇ ನಾಯಕರು ನಮ್ಮ ಹತ್ರ ಮಾತಾಡಿಲ್ಲ. ಬಿ ಜೆ ಪಿ ನಾಯಕರು ಮಾತಾಡಿರೋರ್ಗೆ ಆ ಸಾಮರ್ಥ್ಯ ಇದೆ ಅಂತ ನಾವು ಅಂದ್ಕೊಂಡಿಲ್ಲ. ಕಾಂಗ್ರೆಸ್ನವ್ರಿಗೂ ಆ ಸಾಮರ್ಥ್ಯ ಇದೆ, ನಾಳೆ ನಮ್ಮ ಭವಿಷ್ಯಕ್ಕೆ ಇವರೆಲ್ಲ ನೆರವಾಗ್ಬೋದು ಅನ್ನೋ ಲೆವೆಲ್ನವ್ರು ಇವರು ಅಂತ ನಾವು ಅಂದ್ಕೊಂಡಿಲ್ಲ. ಸ್ನೇಹಿತರಾಗಿ ಬಂದವರೇ ಹೋಗೋರೆ ಸೌಜನ್ಯವಾಗಿ ಮಾತಾಡಿದೀನಿ ಬಿಟ್ಟರೆ ಪೊಲಿಟಿಕಲ್ ಡಿಸಿಷನ್ ತಗೊಳೋಷ್ಟು ಜವಾಬ್ದಾರಿ ಇರುವಂಥವ್ರು ಯಾರೂ ನನ್ನ ಜೊತೆ ಮಾತಾಡಿಲ್ಲ.
ಅಂದ್ರೆ ಕಾಂಗ್ರೆಸ್ನಲ್ಲಿ ಯಾರು ಅಂತ ಲೀಡರ್ಗಳು ಬಂದು ಮಾತಾಡಿಲ್ಲ ಅಂತ?
ಎರಡು ಪಕ್ಷದಲ್ಲೂ ಮಾತಾಡಿಲ್ಲ, ಎರಡು ಪಕ್ಷದಲ್ಲೂ. ಯಾಕೆಂದರೆ ಬಿ ಜೆ ಪಿಲೂ ಯಾರೂ ನನಗೇನು ಜವಾಬ್ದಾರಿ ತಗೊಳ್ಳಿಲ್ಲ yediyurappa ಬಿಟ್ಟು. ಇವಾಗಲೂ ಯಾರು ಅವ್ರ ಮಟ್ಟಕ್ಕಿಂತ ಮೇಲ್ಗಡೆಯವರಾಗಲಿ yediyurappaನವರಾಗಲಿ ಪಕ್ಷದಾಗಿರೋದ್ರ ಬಗ್ಗೆ ಬಿಡೋದ್ರ ಬಗ್ಗೆ ನಂತರ ಚರ್ಚೆ ಮಾಡಿಲ್ಲ. ಜೊತೆಲಿದ್ವಿ, ಮಂತ್ರಿಗಳಾಗಿದ್ವಿ, ಬೇಡ ಒಟ್ಟಿಗೆ ಇರೋಣ ಅಂತ ಅಶೋಕ್ ಸೌಜನ್ಯವಾಗಿ ಹೇಳೋರು. ನಾನು ಅವ್ರಿಗೆ ಅಭಿಮಾನಿ, ವಿಶ್ವಾಸ ಬಿಟ್ಟು ಬಂದು ಮಾತಾಡಿದ್ಕೆ. ಆದರೆ ಅವರೆಲ್ಲ ಪಾಪ ನಮಗೆ ನೆಲೆ ಕಂಡುಕೊಡೋಷ್ಟು ದೊಡ್ಡವರಾಗಲಿಲ್ಲ ಇನ್ನು. ಆಗಿದ್ರೆ ನಾನು ಫೈನಲ್ ಮಾಡ್ತಿದ್ದೆ.
ಆ, ಇದಿಷ್ಟು ಮಾಜಿ ಸಚಿವರಂತ ಜೆ ಸಿ ಮಾಧುಸ್ವಾಮಿ ಅವರ ಮಾತಾಗಿರುವಂಥದ್ದು.
ಹಳೆ ಶಿಷ್ಯ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ತಿರುಗಿ ಬಿದ್ದಿದ್ದೇ ತಡ, ಬಿಎಸ್ವೈ ಮಾಡಿದ್ದು ಮುಲಾಮು ಹಚ್ಚೋ ಕೆಲಸ.
ನಾನು ಮಾಧುಸ್ವಾಮಿಯವ್ರ ಹತ್ರ ಇನ್ಯಾರ್ಯಾರು ಅತೃಪ್ತರಿದ್ದಾರೆ ಅವರೆಲ್ಲರ ಜೊತೆ ಮಾತನಾಡ್ತೇನೆ. ಅವರೆಲ್ಲರ ಸಹಕಾರದಿಂದಲೇ ನಾವು ಚುನಾವಣೆ ಗೆಲ್ಲಬೇಕಾಗಿದೆ. ನಾನು ಮಾತನಾಡ್ತೇನೆ ಅವ್ರ ಜೊತೆಗೆ.
ಸರ್ ಸರ್ ಸೋಮಣ್ಣಗೆ ನಮ್ಮ ಬೆಂಬಲ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ ಸರ್.
ಅವ್ರು ಅವತ್ತು ಹೇಳಿದರು ಈ ಮಾತನ್ನು, ಯಾಕೆಂದರೆ ಅವರೊಬ್ಬರು ಚುನಾವಣೆಗೆ ನಿಲ್ಲಬೇಕು ಅಂತ ಅಪೇಕ್ಷೆ ಇದ್ದದ್ರಿಂದ ಆ ಥರ ಮಾತಾಡಿದ್ದಾರೆ. ಅವ್ರ ಜೊತೆ ಮಾತನಾಡಿ ಎಲ್ಲವನ್ನು ಸರಿ ಮಾಡುವಂಥ ಪ್ರಯತ್ನವನ್ನು.
ಬೆಳಗಾವಿ ಅಂಗಡಿ ಬಳಿ ಗೋ ಬ್ಯಾಕ್ ಶೆಟ್ಟರ್. ಇನ್ನು bjpಯಲ್ಲಿ ಮೊದಲ ಪಟ್ಟಿಯಲ್ಲಿ ಟಿಕೆಟ್ ಅನೌನ್ಸ್ ಆಗಿರೋ ಕ್ಷೇತ್ರಗಳಲ್ಲಿ ದಿನೇ ದಿನೇ ಅಸಮಾಧಾನದ ಕಾವು ಹೆಚ್ಚುತ್ತಲೇ ಇದ್ರೆ ಬೆಳಗಾವಿಯದ್ದು ಇನ್ನೊಂದು ಕತೆ. ಇಲ್ಲಿನೂ ಅಧಿಕೃತವಾಗಿ bjp ಟಿಕೆಟೇ ಪ್ರಕಟ ಆಗಿಲ್ಲ. ಆಗ್ಲೇ ವಾಸನೆ ಹಿಡಿದ ಕಾರ್ಯಕರ್ತರ ಪಡೆ ಅಡ್ವಾನ್ಸ್ ಆಗಿ ಮೊಳಗಿಸಿದೆ ಬಂಡಾಯದ ರಣಕಹಳೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ನಿಕ್ಕಿ ಅನ್ನೋ ಸುಳಿವನ್ನ ಅರಿತ ಮೇಲೆ ಗೋ ಬ್ಯಾಕ್ ಶೆಟ್ಟರ್ ಅಂತ bjp ಸ್ಥಳೀಯರು ಸುರಿದಿದ್ದು ಉರಿಯೋ ಬೆಂಕಿಗೆ ತುಪ್ಪ. ಇದು ಯಾವ ಮಟ್ಟಕ್ಕೆ ಕೈ ಮೀರಿದೆ ಅಂದ್ರೆ ಮೊದಮೊದಲು ಹಾಗೆ ವಿರೋಧಿಸಿದ್ರೆ ವರ್ಕೌಟ್ ಆಗಲ್ಲ ಅನ್ನೋದು ಕನ್ಫರ್ಮ್ ಆಗಿದ್ದೇ ಬಂತು. ಕುಂದಾನಗರಿ ಬೀದಿಗಳಲ್ಲಿ ಕಂಡಿದ್ದು ಗೋ ಬ್ಯಾಕ್ ಶೆಟ್ಟರ್ ಪೋಸ್ಟರ್.
ಆ ಕಡೆ ಸದಾನಂದ ಗೌಡ ಸ್ಮೈಲ್. ಇಲ್ಲಿಗೆ ನಿಂತಿಲ್ಲ ಕಮಲಾಯಣ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಟಿಕೆಟ್ ನಿರಾಕರಿಸಿದ್ದೇ ಬಂತು. ನಖಶಿಕಾಂತ ಅಂತಿದ್ದಾರೆ ಮಾಜಿ ಸಿಎಂ. ಈ ಕ್ಷೇತ್ರದ ಹಾಲಿ ಸಂಸದ ಡಿವಿ ಸದಾನಂದಗೌಡ ಆರು ತಿಂಗಳ ಹಿಂದೆ ಚುನಾವಣಾ ರಾಜಕೀಯದಿಂದ ರಿಟೈರ್ಡ್ ಅಂತ bjp ಹೈಕಮಾಂಡ್ ಅಪ್ಪಣೆಯನ್ನ ಚಾಚೂ ತಪ್ಪದೆ ಪಾಲಿಸಿದ್ದ ಡಿವಿಎಸ್ ಆ ನಂತರ ಹೊಡೆದಿದ್ದು ಯೂ ಟರ್ನ್.
ತಮಗೆ ಸ್ಪರ್ಧೆಗೆ BJP ಕಾರ್ಯಕರ್ತರು, ಮುಖಂಡರು, ಸ್ಥಳೀಯ ಶಾಸಕರ ಒತ್ತಡ ಇದೆ ಅಂತ ಹೇಳಿಕೊಂಡು ಬಂದಿರುವಂತ ಡಿವಿಎಸ್ ಈಗ ಏನಾದ್ರೂ ಆಗ್ಲಿ ಟಿಕೆಟ್ ಕೈ ತಪ್ಪಿಸಿದ ಮಂದಿಗೆ ಟಕ್ಕರ್ ಕೊಡ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಕಾಂಗ್ರೆಸ್ ನಾಯಕರು ಮೂರು ಕಡೆ ಆಫರ್ ಕೊಟ್ಟಿರೋ ಕಾರಣ ಇವರ ಮನದಲ್ಲೂ ಕನ್ಫ್ಯೂಷನ್. ಬಿಜೆಪಿಯ ಯಾವ ನಾಯಕರ ಮೇಲೂ ವೈಯಕ್ತಿಕವಾಗಿ ಟೀಕೆ ಮಾಡದಿದ್ರು ಡಿವಿಎಸ್ ಬಹುತೇಕ ಕೈ ಕಡೆ ನೋಟ ಬೀರಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬರ್ತಿವೆ. ಕೊಪ್ಪಳದಲ್ಲೂ ಬಂಡಾಯದ ಸಪ್ಪಳ. ಇದೇ ರೀತಿ ಕೊಪ್ಪಳದಲ್ಲೂ ಬಂಡಾಯದ್ದೇ ಸಪ್ಪಳ. BJP ಟಿಕೆಟ್ ಮಿಸ್ ಆದ ಹಿನ್ನೆಲೆ ರೊಚ್ಚಿಗೆದ್ದಿದ್ದಾರೆ ಹಾಲಿ ಸಂಸದ ಕರಡಿ ಸಂಗಣ್ಣ. ಕಾರ್ಯಕರ್ತರ ಜೊತೆ ಸತತ ಸಭೆಗಳನ್ನ ನಡೆಸಿರೋ ಕರಡಿ ಸಂಗಣ್ಣ ಕೂಡ ಪಕ್ಷಕ್ಕೂ ಗುಡ್ ಬೈ ಹೇಳೋ ಧಾವಂತದಲ್ಲಿದ್ದಾರೆ ಎಂಬ ಟಾಕ್ ಕೂಡ ಇದೆ. ಹೀಗಾಗಿ ಕರಡಿ ಸಂಗಣ್ಣರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಕಸರತ್ತು ನಡೆಸಿದ್ದಾರೆ yediyurappa. ಮಂಡ್ಯ ಸುಮಕ್ಕಗೂ ಆಗಿಲ್ಲ ಸಮಾಧಾನ. ಹೀಗೆ ಮಂಡ್ಯದಲ್ಲಿ ಟಿಕೆಟ್ ಅಪೇಕ್ಷಿಸಿದ ಸಂಸದೆ ಸುಮಲತಾಗೂ ಮೋಸ್ಟ್ಲಿ ಡಿಸಪಾಯಿಂಟ್ಮೆಂಟ್ ಫಿಕ್ಸ್. ದಿಲ್ಲಿಗೆ ಹಾರಿದ ಸುಮಕ್ಕ ಅಲ್ಲಿ BJP ಹೆವಿವೇಟ್ಗಳನ್ನೆಲ್ಲ ಸಂಪರ್ಕಿಸಿದ್ರು. jds ಬಿಟ್ಟು ಬಿಜೆಪಿಗೆ ಕೊಡೋ ಬಗ್ಗೆ ಕ್ಲಿಯರ್ ಮೆಸೇಜ್ ಸಿಕ್ಕಿಲ್ಲ. ಇಲ್ಲಿ BJP ವರಿಷ್ಠರು ಸಾರಿ ಅಂತ ಬೇರೆ ಕ್ಷೇತ್ರವೊಂದಕ್ಕೆ ಆಫರ್ ಕೊಟ್ಟ ಬಗ್ಗೆಯೂ ಕೇಸರಿ ಪಡಸಾಲೆಯಲ್ಲಿ ಅಂತೆ ಕಂತೆ ಇದೆ. ಆದ್ರೆ ಮಂಡ್ಯ ಬಿಟ್ಟು ಬೇರೆ ಕಡೆ ಬಿಲ್ಕುಲ್ ಒಪ್ಪಲ್ಲ ಅಂತಿದ್ದಾರೆ.
ಮಂಡ್ಯ ವಿಚಾರ ನಾನು ಅಲ್ಲೇ ಡೆಲ್ಲಿಲೇ ಹೇಳಿದ್ದೆ. ಒಂದಷ್ಟು ಡಿಸ್ಕಷನ್ಸ್ ಮಾಡಿದ್ವಿ. ಇನ್ನೂ ಯಾವುದೇ ಅಂತಿಮ ನಿರ್ಧಾರ ಆಗಿಲ್ಲ ಅಂತಲೇ ನನಗಿರೋ ಮಾಹಿತಿ, ಅದನ್ನೇ ನನಗೆ ಅವ್ರು ಕನ್ವೆ ಮಾಡಿದ್ರು. ಇನ್ನು ಇವತ್ತು ವಿಜಯೇಂದ್ರ ಅವರನ್ನು ಹೇಳಿದ್ರಲ್ಲ, ಟ್ವೆಂಟಿ ಸೆಕೆಂಡ್ವರೆಗೂ ಯಾವುದು ಫೈನಲೈಸ್ ಆಗಲ್ಲ ಅಂತ. ಸೊ ಪ್ರಧಾನಮಂತ್ರಿಗಳು ಹಾಗೂ ಹೋಮ್ ಮಿನಿಸ್ಟರ್ ಅವರು ಕೂತ್ಕೊಂಡು ಚರ್ಚೆ ಮಾಡೇನೆ ಎಲ್ಲವೂ ಒಂದು ಅಂತಿಮ ನಿರ್ಧಾರವನ್ನು ಮಾಡೋದು.
ಮೇಡಮ್, ಈಗ ಚಿಕ್ಕಬಳ್ಳಾಪುರಕ್ಕೆ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಿದೆ. ಹೈಕಮಾಂಡ್ ಕೂಡ ಸೂಚನೆ ನೀಡಿದೆ ಅನ್ನೋ ಒಂದು ಮಾತು ಸರ್.
ಇಲ್ಲ ಇಲ್ಲ, ಬೇರೆ ಅವರು ಆ ರೀತಿಯ ಒಂದು ಸಲಹೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಮೊದಲಿಂದ ನಾನು ಬೆಂಗಳೂರು ನಾರ್ತ್ಗೂ ನಾನು ಬೇಡ ಅಂದವಳು, ಚಿಕ್ಕಬಳ್ಳಾಪುರ್ಗೆ ನಾನು ಯಾಕೆ ಹೋಗಲಿ ಮಂಡ್ಯ ಬಿಟ್ಟು? ನನ್ನದೇನಿದ್ರು ರಾಜಕೀಯ ಮಾಡಿದ್ರೆ ಮಂಡ್ಯದಲ್ಲೇ ಅಂತ ಹೇಳಿದ್ದೆ, ಈಗಲೂ ಅದನ್ನೇ ನಾನು ಹೇಳಿಬಿಟ್ಟು ಬಂದಿದ್ದೆ.
ಈಗ ಬರಿಗೈಯಲ್ಲಿ ಬೆಂಗಳೂರಿಗೆ ವಾಪಸ್ಸಾಗಿರೋ ಸುಮಲತಾ ಮುಂದಿನ ದಾರಿ ಯಾವುದು ಅನ್ನೋದಿನ್ನೂ ನಿಗೂಢ.
ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಜಯ ಭೇರಿ ಬಾರಿಸುವ ಕನಸು ಕಂಡ BJP ಗೆ ಈಗ ಆರಂಭದಲ್ಲೇ ಎದುರಾಗಿದೆ ಮೈತ್ರಿ ಟೆನ್ಷನ್. ಮೋದಿ ಸಮಾವೇಶಕ್ಕೆ ಆಹ್ವಾನ ಕೊಡದ BJP ವಿರುದ್ಧ ಗರಂ ಆಗಿದೆ jds. ಹಂಗಾದ್ರೆ ತಾವು ಆಟ ಕೊಟ್ಟು ಲೆಕ್ಕಕ್ಕಿಲ್ವಾ ಅನ್ನೋದು ತಾನೇ ಪ್ರಶ್ನೆ. ಇನ್ನ ಕಮಲದ್ದು ಈ ಕತೆ ಆದ್ರೆ ಕೈನದ್ದು ಇನ್ನೊಂದು ಸ್ಟೋರಿ.
ದೋಸ್ತಿ ಒಳಗೆ ಇದೇನಿದು ಕಾಟಾ ಕುಸ್ತಿ. ಈ ಸಲ ಕರ್ನಾಟಕದಲ್ಲಿ out of out marks score ಮಾಡಬೇಕು ಅನ್ನೋದು BJP JDS ಮೈತ್ರಿಕೂಟದ ಪ್ರಪ್ರಥಮ ಟಾರ್ಗೆಟ್. ಅಂದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಮೈತ್ರಿ ಪಡೆ ಬುಟ್ಟಿಗೆ ಹಾಕಿಕೊಳ್ಳಬೇಕು ಅನ್ನೋದು ದೋಸ್ತಿಯ ಒನ್ ಲೈನ್ ಅಜೆಂಡಾ. ಆದ್ರೆ ಇಲ್ಲಿ ಆರಂಭದಲ್ಲೇ ಎದುರಾಗಿದೆ ವಿಘ್ನ. ಮೈತ್ರಿ ಪಡೆಯಲ್ಲೇ ಕಣ್ಣಿಗೆ ರಾಚುವಂತೆ ಗೋಚರಿಸ್ತಿದೆ ದೊಡ್ಡ ಬಿರುಕು. ಇಲ್ಲಿಯವರೆಗೂ BJP ಹೈಕಮಾಂಡ್ ಹೇಳಿದಾಗಲೆಲ್ಲ ದಿಲ್ಲಿಗೆ ಹೋಗಿ ಬಂದ hd kumaraswamyಗೆ BJP ಎಲ್ಲೋ ಒಂದು ಕಡೆ ಡಾಮಿನೇಟ್ ಮಾಡ್ತಿದ್ಯಾ ಅಂದ್ರೆ jds ಮೇಲೆ ಹಿಡಿತ ಸಾಧಿಸೋ ಕೆಲಸ ಮಾಡ್ತಿದ್ಯಾ ಅನ್ನೋ ಅನುಮಾನ. ಕೋಲಾರ ಕ್ಷೇತ್ರ ಬಿಟ್ಕೊಟ್ಟ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಕೊಡೋಕೆ ಇಷ್ಟು ದಿನ ತಗೊಂಡ ಕಮಲ ನಡೆ ಎಚ್ಡಿಕೆಗೆ ತರಿಸಿದೆ ಬೇಸರ. ಇಷ್ಟು ಮಾತ್ರವಲ್ಲ, ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ಕಲಬುರಗಿ, ಶಿವಮೊಗ್ಗದಲ್ಲಿ ಮೋದಿ ಬಂದು ಭಾಷಣ ಮಾಡಿ ಹೋದ್ರಲ್ಲ, ಅಲ್ಲಿಗೆ ದೊಡ್ಡಗೌಡರಾಗ್ಲಿ ಕುಮಾರಸ್ವಾಮಿಗಾಗ್ಲಿ ಇರಲಿಲ್ಲ ಆಹ್ವಾನ. ಈ ಭಾಗದಲ್ಲಿ jds ಸ್ವಂತ ಗೆದ್ದೇ ಬಿಡುವಷ್ಟು ಪ್ರಭಾವ ಹೊಂದಿಲ್ದಿದ್ರು ಮೂರಿಂದ ನಾಲ್ಕು ಪರ್ಸೆಂಟ್ ವೋಟ್ ತಮ್ಮದಿದೆ ಅನ್ನೋದು ತೆನೆವಾದ. ಹೀಗಿರುವಾಗ ಮೈತ್ರಿಕೂಟದ ನಾಯಕರನ್ನ ಇನ್ವೈಟ್ ಮಾಡದೆ ಅವಮಾನ ಮಾಡಲಾಗಿದೆ ಅನ್ನೋದು ಕೆಲ jds ಕಾರ್ಯಕರ್ತರ ಅಸಮಾಧಾನ. ಜೊತೆಗೆ ಇಪ್ಪತ್ತು ಕ್ಷೇತ್ರಗಳಲ್ಲಿ BJP ಟಿಕೆಟ್ ಘೋಷಣೆಯಾಗಿದ್ರು ಅಲ್ಲೆಲ್ಲ ಸ್ಥಳೀಯ jds ಮುಖಂಡರನ್ನ ವಿಶ್ವಾಸಕ್ಕೆ ಪಡೆಯೋ ಕೆಲಸ ಆಗಿಲ್ಲ ಅನ್ನೋದು ಸಹ ತೆನೆಪಡೆ ಆಕ್ಷೇಪ.
ಮೊನ್ನೆ ಆದಂಥ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳ ದೇವೇಗೌಡರಿಗೆ ಆಹ್ವಾನ ಕೊಟ್ಟಿಲ್ಲ, ಅವ್ರಿಗಾಗಲಿ ಮತ್ತು ನಮ್ಮ ಕುಮಾರಸ್ವಾಮಿ ಅವ್ರಿಗಾಗಲಿ ಯಾರಿಗೂ ಆಹ್ವಾನ ಕೊಟ್ಟಿಲ್ಲ. ಇದರ್ಲಿಂತ ನಾವು ಕಾರ್ಯಕರ್ತರೆಲ್ಲರೂ ಅಸ್ತವ್ಯಸ್ತ ಆಗುವಂಥದ್ದು ಇವತ್ತು ಪರಿಸ್ಥಿತಿ ಆಗಿಬಿಟ್ಟೈತಿ. ಕೊಡ್ದಿದ್ರೆ ನಮ್ಮ ಮಂಡ್ಯದ ಬಿಟ್ಟು ಕೊಡ್ತೇನೆ ಅಂತ ಆಲ್ರೆಡಿ ನಾವು ಈಗ ಒಂದಿದೆ ನಮ್ದು ಕರ್ನಾಟಕದಲ್ಲಿ, ನಾವು ಮೈತ್ರಿ ಆಗಲಿಲ್ಲ ಅಂತ ಹೇಳಿದ್ರು ನಾಲ್ಕು ಬರ್ತಾವ ಅನ್ನೋದು ನಮ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಮಗೆ ಗ್ಯಾರಂಟಿ ಐತಿ. ಯಾಕಂದರೆ ನಮ್ಮ ಕಾರ್ಯಕರ್ತರು ಏನು ಸಾಧಾರಣ ಇಲ್ಲ.
ಇನ್ನ ಮೈತ್ರಿಕೂಟಕ್ಕೂ ಆರಂಭದಲ್ಲೇ ಭಂಗ ಎದುರಾಗೋ ಭೀತಿ ಕಂಡು ಬಂದಿದೆ ತಡ. ಇಲ್ಲಿ ಪ್ಯಾಚ್ ಅಪ್ಗೆ ಮುಂದಾದ BJP ಹೈಕಮಾಂಡ್ ಕೋಲಾರ jds ಗೆ ಫಿಕ್ಸ್ ಅಂದಿದೆ. ಕೋಲಾರದಲ್ಲಿ ಸದ್ಯ BJP ಸಂಸದರಿರೋದ್ರಿಂದ ಹೇಗಾದ್ರೂ ಮಾಡಿ jds ಜೊತೆ ಮತ್ತೊಮ್ಮೆ ಚೌಕಾಸಿಗಿಳಿಯೋ ಪ್ಲಾನ್ ಮಾಡುತ್ತೇನೋ. ಆದ್ರೆ ಎಚ್ ಡಿ ಕೆ ಗುಟರ್ನಿಂದ ತಂಡ ಹೊಡೆದ ಕಮಲ ಕಮಾಂಡ್ ಕೋಲಾರದ ಚಿನ್ನ ನಿಮ್ಮದೇ ಅಂತ ಆ ಕ್ಷೇತ್ರ ಕ್ಲಿಯರ್ ಮಾಡಿದೆ. ಬೀಸೋ ದೊಣ್ಣೆಯಿಂದ ಸದ್ಯ ಬಚಾವ್. ಬಾಗಲಕೋಟೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾಗಿದ್ದು ವೀಣಾ ಕಾಶಪ್ಪನವರ್. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಸ್ಪರ್ಧಿಸಿ ಸೋಲುಂಡ ವೀಣಾ ಈಗ ಗೆಲ್ಲೋ ಅವಕಾಶ ಹೆಚ್ಚಿರೋ ಕಾರಣ ಟಿಕೆಟ್ ಕೊಡಬೇಕು ಅಂತ ಹೈಕಮಾಂಡ್ ಎದುರು ಕೋರಿದ್ರೂ ಆಗಿದ್ಯಂತೆ ಮಿಸ್.
ಎಂಟು ಮತಕ್ಷೇತ್ರದಲ್ಲೂ ನಾನು ಪ್ರಾಮಾಣಿಕವಾಗಿ ಅವರ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಚುನಾವಣೆ ಪ್ರಚಾರ ಮಾಡಿನೂ ಕೂಡ ಇವತ್ತು ನೀವೇ ಹೇಳ್ತಾ ಇದ್ದೀರಾ ಶಾಸಕರು ಬೇಡ ಅಂತಿದ್ದಾರೆ ಅಂತ. ಅವ್ರನ್ನ ನೀವು ಕೇಳಬೇಕು, ಏನು ಮಾನದಂಡದ ಮೇಲೆ ಬೇಡ ಅಂತಿದ್ದಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು ಪ್ರಶ್ನೆ. ಯಾಕಂತಂದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನನಗೆ ಮಾತನ್ನ ನೀಡಿದ್ರು ಅವರು, ನಿಮ್ಮ ಪರವಾಗಿ ನಿಂದಿರ್ತೀವಿ, ನಾವು ನಿಮ್ಮ ಹೆಸರನ್ನ ಹೇಳ್ತೀವಿ, ನಿಮಗೆ ಸಂಪೂರ್ಣವಾದಂಥ ಬೆಂಬಲವನ್ನು ನೀಡ್ತೀವಿ ಅಂತೇಳಿ. ಚುನಾವಣೆಯನ್ನ ಮಾಡಿಸ್ಕೊಂಡು ಒಬ್ಬ ಹೆಣ್ಮಗಳ ಹತ್ರ ಈ ಥರ ಮಾಡೋದು ಎಲ್ಲೋ ಒಂದ್ ಹತ್ರ ಇದು ಅನ್ಸುತ್ತೆ.
ಒಟ್ಟಾರೆ ಚುನಾವಣೆ ಅಧಿಸೂಚನೆ ಹೊರಬೀಳೋ ಟೈಮ್ನಲ್ಲಿ BJP ಕಾಂಗ್ರೆಸ್ ಎರಡು ಪಕ್ಷಗಳಲ್ಲಿ ಗೆದ್ದಿದೆ ಬಿರುಗಾಳಿ. ಇದನ್ನ ತೇಪೆ ಹಾಕೋಕೆ ಎಷ್ಟರ ಮಟ್ಟಿಗೆ ಈ ಪಾರ್ಟಿಗಳು ಸಕ್ಸಸ್ ಆಗ್ತಾವೆ ಅನ್ನೋದ್ರ ಬಗ್ಗೆ ಜನರಲ್ಲಿ ಕಾತುರ. ಏಕೆಂದ್ರೆ ಇಲ್ಲಿ ಬೆಂಕಿ ಆರಿಸದಿದ್ರೆ ರಿಸಲ್ಟ್ ಏರುಪೇರಾಗೋ ಎಲ್ಲ ಲಕ್ಷಣಗಳು ಇದ್ದೇ ಇವೆಯಲ್ಲ. ಹೀಗಾಗಿಯೇ ಕೈ ಕಮಲ ಇಡತೊಡಗಿದ್ದು ಎಚ್ಚರಿಕೆ ಹೆಜ್ಜೆ.
ಇದಾಗಿತ್ತು ಇಂದಿನ burning story ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.